ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹದ್ಯುತಿಂ ತಮೋರಿಂ ಸರ್ವಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ರಾಂ ರೀಂ ರೌಂ ಸಹ ಸೂರ್ಯಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು 16ನೇ ತಾರೀಕು ಸೂರ್ಯ ತನ್ನ ಪಥ ಬದಲಾವಣೆಯನ್ನು ಮಾಡ್ತಾ ಇದ್ದಾನೆ. ಅಂದರೆ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶ. ಸ್ನೇಹಪರ ರಾಶಿ ಕೂಡ ಕಟಕ ರಾಶಿ. ಈ ಪಂಚಮಾಧಿಪತಿ ಚತುರ್ಥ ಭಾವಕ್ಕೆ ಬಂದಿದ್ದಾನೆ ಕಾಲಪುರುಷಿ. ಇದು ರಾಜಯೋಗದ ಕಾಲ ಮ್ಯಾಕ್ಸಿಮಮ್. ಈ ರಾಜಯೋಗ 16ನೇ ತಾರೀಕಿಂದ ಮುಂದಿನ ಅಂದರೆ ಆಗಸ್ಟ್ 16ರವರೆಗೂ ಸೂರ್ಯ ಸ್ಥಿತವಾಗಿರ್ತಕ್ಕಂಥದ್ದು ಅಲ್ಲಿ, ಅಂದರೆ ಕಟಕ ರಾಶಿಯಲ್ಲಿ. ಮುಖ್ಯವಾಗಿ ದ್ವಾದಶ ರಾಶಿ ಲಗ್ನದವ್ರಿಗೆ ಯಾರಿಗೆ ರಾಜಯೋಗ ಪ್ರಾಪ್ತಿಯಾಗುತ್ತೆ? ಅಫ್ಕೋರ್ಸ್ ಮ್ಯಾಕ್ಸಿಮಮ್ ರಾಜಯೋಗ ಪ್ರಾಪ್ತಿ ಅಂದರೆ ರಾಜನ ಅನುಗ್ರಹ ಅಂತ ಅರ್ಥ. ನಿಮ್ಮ ಯಾವುದೇ ಕೆಲಸ ಕಾರ್ಯಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಪೊಟೆನ್ಷಿಯಾಲಿಟಿ ಸಿಗ್ತದೆ. ಈ ನಿಮ್ಮ ಜಾತಕದಲ್ಲಿ ಸೂರ್ಯ ದಶಾ ಭುಕ್ತಿಗಳಲ್ಲಿದ್ದಾಗ ವಿಶೇಷವಾಗಿರ್ತಕ್ಕಂಥ ಫಲಗಳು. ಗುರುಗಳೇ, ಗುರುದ ಹಂಗೆ ಹೇಳಿದ್ರೆ ನನಗೆ ಹಿಂಗಾಗುತ್ತೆ ಹಿಂಗಾಗುತ್ತೆ ಅನ್ನೋದು ನೀವು ಡಿಫ್ರೆನ್ಷಿಯೇಟ್ ಮಾಡ್ಕೋಬೇಡಿ. ಗುರು ದಶಾ ಗುರು ಭುಕ್ತಿಗಳಿದ್ದಾಗ ಅಫ್ಕೋರ್ಸ್ ನಿಮಗೂ ಅದಾಗ್ತದೆ. ಅದೇ ರೀತಿಯಾಗಿ ಇದು ಸೂರ್ಯನ ಬದಲಾವಣೆ, ಟ್ರಾನ್ಸಿಟ್. ಇದು ಟ್ರಾನ್ಸಿಟಲ್ಲಿ ನಾನು ನಿಮಗೆ ಒತ್ತಿ ಹೇಳ್ತಾ ಇದ್ದೇನೆ. ಇವರಿಗೆ, ಈ ರಾಶಿಯವರಿಗೆ ರಾಜಯೋಗದ ಪ್ರಾಪ್ತಿ ದಶಾಭುಕ್ತಿಗಳಲ್ಲಿದ್ದರೆ ಮ್ಯಾಕ್ಸಿಮಮ್, ಅಥವಾ ಅಂತರಭುಕ್ತಿಗಳಲ್ಲಿ ಬಂಥ ಸೂರ್ಯ 200% ಸತ್ಯವಾಗ್ತದೆ. ಹೇಗೆ, ಯಾವ ರೀತಿ ಇರ್ತಕ್ಕಂಥದ್ದಿರುತ್ತೆ ನೋಡ್ಕೊಂಬರೋಣ. ಮೊದಲನೇದಾಗಿ ಆ ಒಂದು ರಾಜಯೋಗದ ರಾಶಿ ಯಾವುದು? ಭಾಳ ಮುಖ್ಯವಾಗಿರ್ತಕ್ಕಂಥ ಮೊದಲನೇ ರಾಶಿ ಮೇಷರಾಶಿ, ಮೇಷಲಗ್ನ. ಮೇಷರಾಶಿ ಮೇಷಲಗ್ನಕ್ಕೆ 5 ಮತ್ತು 5ರ ಅಧಿಪತಿ 4ಕ್ಕೆ ಬರ್ತಾ ಇದ್ದಾನೆ. ನಿಜವಾಗ್ಲೂ ನಿಮ್ಮ ಏನು ಈ ಒಂದು ಆಸೆ ಆಕಾಂಕ್ಷೆಗಳು, ನೀವು ಏನು ಧನ ಸಂಪಾದನೆಗಳನ್ನು, ತಂದೆಯ ಆಸ್ತಿಯ ವಿಚಾರಗಳನ್ನು, ಹಾಗೆ ಎಲ್ಲ ಆ ವಿಚಾರಗಳಲ್ಲಿ ಭಾಳ ವಿಶೇಷವಾಗಿ ತಂದೆಯ ಆಸ್ತಿಯನ್ನು ಪಡಿತಕ್ಕಂಥ ಸಾಧ್ಯತೆಗಳು ಬರ್ತದೆ. ಹೊಸ ಉದ್ಯೋಗಗಳಿಗೆ ಒಂದು ಪೊಟೆನ್ಷಿಯಾಲಿಟಿ ಸಿಗ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭದ ಕಾಲದಲ್ಲಿ ಒಂದು ಭೂಮಿ ಖರೀದಿ ಯೋಗದ ಭಾಗ್ಯ ಲಭ್ಯ ಇರ್ತಕ್ಕಂಥದ್ದು ಕೂಡ ಈ ಸೂರ್ಯನ ಬದಲಾವಣೆ. ಹಾಗೇ ಇನ್ನೊಂದು ಸ್ಥಾನ, ನಿಮ್ಮ ಯಾವುದಾದ್ರೂ ರಾಜಕೀಯ ಒಂದು ವಿಚಾರದಲ್ಲಿದ್ದೀರಾ, ನಿಮ್ಮ ಸ್ಥಾನ ಭದ್ರತೆ ಇರ್ತಕ್ಕಂಥದ್ದು ಒಂದು ಪೊಟೆನ್ಷಿಯಾಲಿಟಿ. ಅದು 4ರ ಸ್ಥಾನ, ಸ್ಥಾನ ಅಂದರೆ ಆಸನದ ಸ್ಥಾನ, ಈ ಸ್ಥಾನ ಲಭ್ಯ ಆಗ್ತಕ್ಕಂಥದ್ದು ಇರ್ತದೆ.
ಮ್ಯಾಕ್ಸಿಮಮ್ ನಿಮಗೆ ಅತ್ಯಂತ ರಾಜಯೋಗದ ಕಾಲ ಮೇಷರಾಶಿ ಮೇಷಲಗ್ನಕ್ಕೆ ಮ್ಯಾಕ್ಸಿಮಮ್ ಒಳ್ಳೆದಿರುತ್ತೆ. ಅದೇ ರೀತಿಯಾಗಿ vrishabha rashi ವೃಷಭ ಲಗ್ನಕ್ಕೆ ಧನಸ್ಥಾನದಲ್ಲಿದ್ದ ತೃತೀಯ ಸ್ಥಾನಕ್ಕೆ ಹೋಗಿದ್ದಾನೆ. ಚತುರ್ಥಾಧಿಪತಿ ತೃತೀಯ ಸ್ಥಾನ. ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ತೃತೀಯ ಸ್ಥಾನ ಅರ್ಥಾತ್ ನೀವೇನೋ ಆಸ್ತಿಯ ವಿಚಾರದಲ್ಲಿ ಸೇಲ್ ಮಾಡಬೇಕು ಅಂತ ಇದ್ರಿ, ಅದೇ ತಂದರೆ ಪ್ರಾಪರ್ಟಿ ಸೇಲ್ ಮಾಡಬೇಕು ಅಂತಕ್ಕಂಥದ್ದಿತ್ತು, ಇಲ್ಲಿ ನಿಮಗೆ ಆ ಒಂದು ವಿಚಾರದಲ್ಲಿ ಯಶಸ್ಸು ಸಿಗ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದಿರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸ್ವಲ್ಪ ಉತ್ತಮತೆಯನ್ನು ತೋರುತ್ತೆ. ಒಂದು ರೀತಿಯಾಗಿ ಹೇಳಬೇಕು ಅಂದರೆ ಸ್ಥಳ ಬದಲಾವಣೆ ಸ್ವಲ್ಪ ಕಷ್ಟದ ಕಾಲ ಈ vrishabha rashi ವೃಷಭ ಲಗ್ನಕ್ಕೆ. ನಿಮ್ಮ ದಶಾಭುಕ್ತಿಗಳಲ್ಲಿ ಸೂರ್ಯನಿದ್ದಾಗ ಅಷ್ಟು ಉತ್ತಮದ ಕಾಲವಲ್ಲ. ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಅಂದರೆ ನಿಮ್ಮ ಲಗ್ನದಲ್ಲೇ ಸೂರ್ಯನಿದ್ದ, ಈಗ ಧನಸ್ಥಾನಕ್ಕೆ ಹೋಗಿದ್ದಾನೆ. ಇದು ನಿರ್ಧಾರವನ್ನು ತಗೊಳ್ತಕ್ಕಂಥ ಸಮಯ. ಹಣಕಾಸಿನ ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ನಿಮ್ಮ ಶ್ರಮದ ಆಧಾರಿತವಾಗಿ ಇರ್ತಕ್ಕಂಥ ಸಮಯ. ಕುಟುಂಬ ಸ್ಥಾನದಲ್ಲಿ ಸೂರ್ಯನಿದ್ದಾಗ ನಿರ್ಧಾರವನ್ನು ತಗೊಳ್ತಕ್ಕಂಥ ಸಮಯ. ಹಣಕಾಸಿನ ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ಉತ್ತಮತೆಯನ್ನು ಕಾಣ್ತಕ್ಕಂಥ ಸಮಯ. ನಿಮ್ಮ ತಂದೆಯ ವಿಚಾರದಲ್ಲಿ ಅಥವಾ ನಿಮ್ಮ ಮಾವನವರ ಆಸ್ತಿಯ ವಿಚಾರಗಳಲ್ಲಿ ವಿಶೇಷವಾಗಿ ಫಲಲಭ್ಯತೆ ಇರತಕ್ಕಂಥ ಕಾಲ. ನಿಮ್ಮ ಮಾತು ಬಹಳಷ್ಟು ಗನ್ನೊಡೆದಂಗಿರ್ತಕ್ಕಂಥ ಒಂದು ಇದಿರುತ್ತೆ. ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ರಾಜಕೀಯವಾಗಿ ನಿಮಗೆ ಅತ್ಯಂತ ಶುಭದ ಕಾಲದಲ್ಲಿ ಒಂದಾಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ಕುಟುಂಬದಲ್ಲಿ ಕಾನ್ಫ್ಲಿಕ್ಟ್ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ತೋರಿಸ್ತದೆ. ಇದೊಂದು ನಿಮಗೆ ಹಿನ್ನಡೆಯನ್ನು ಇರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ಸೂರ್ಯನ ಅಭಿಮುಖವಾಗಿ ಕೂತು ಗಾಯತ್ರಿ ಮಂತ್ರವನ್ನು ಜಪ ಮಾಡಿ ಶುಭ ಆಗ್ತದೆ. ಹಾಗೆ ಕಟಕ ರಾಶಿ ಕಟಕ ಲಗ್ನಕ್ಕೆ ಎರಡರ ಅಧಿಪತಿ ಧನಸ್ಥಾನಕ್ಕೆ ಲಗ್ನಕ್ಕೆ ಬಂದಾಗ ನಿಮಗೆ ಈಗನಿಸುತ್ತೆ, ನಿಮ್ಮ ಜಾತಕದಲ್ಲಿ ಸೂರ್ಯದಶ ಸೂರ್ಯಭುಕ್ತಿ ಇತ್ತು ಅನಿಸುತ್ತೆ, ಅಟ್ಲೀಸ್ಟ್ ನಾನೇನಾದರೂ ಮಾಡಲೇಬೇಕು, ಈ ಒಂದು ಮನೋಭಾವತೆ ಬರುತ್ತೆ. ಒಂದು ರೀತಿಯಾಗಿ ನಿಮಗೆ ಕೂಡ 50% ಆಫ್ ರಾಜಯೋಗದ ತತ್ವ, ನಾನು ಖಂಡಿತವಾಗಿ ಏನಾದರೂ ಮಾಡಲೇಬೇಕು ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಜಾಸ್ತಿ ಆಗಿಬಿಡುತ್ತೆ. Will power ಜಾಸ್ತಿ ಆಗುತ್ತೆ. ಆರೋಗ್ಯದ ವಿಚಾರದಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥದ್ದು ಇರ್ತದೆ. ಅಫ್ಕೋರ್ಸ್ ಕಟಕ ರಾಶಿ ಕಟಕ ಲಗ್ನಕ್ಕೆ ಒಂದು ಉತ್ತಮದ ಕಾಲ ಅಂದರೂ ತಪ್ಪಾಗಲಾರದು. ವಿದ್ಯಾರ್ಥಿಗಳಿಗೆ ತಮ್ಮ ಶ್ರಮದ ಅನುರಾಗವಾಗಿ ಮ್ಯಾಕ್ಸಿಮಮ್ ಒಂದು ಸುಲಭದ ಒಂದು ಕಾಲ ಆಗ್ತಕ್ಕಂಥದ್ದು ಕೂಡ ನಾನು ನೋಡಿದೆ. ಅದೇ ರೀತಿಯಾಗಿ ಸಿಂಹರಾಶಿ ಸಿಂಹಲಗ್ನಕ್ಕೆ ನೋಡಿ, ಸೂರ್ಯ ಬದಲಾವಣೆ ನಿಮಗೆ ನಷ್ಟವನ್ನು ತರುತ್ತೆ. ಆರೋಗ್ಯದ ವಿಚಾರದಲ್ಲಿ, ಹಣಕಾಸಿನ ವಹಿವಾಟುಗಳಲ್ಲಿ ನಷ್ಟವನ್ನು ತರುತ್ತೆ. ಸೂರ್ಯದಶ ಸೂರ್ಯಭುಕ್ತಿ ಇತ್ತು ಅಂದರೆ the most effect. ಆದರೆ ಅಬ್ರಾಡ್ ಹೋಗ್ತಕ್ಕಂಥ ಕಾಂಬಿನೇಷನ್ ಇರ್ತಕ್ಕಂಥವ್ರಿಗೆ, ಹೊರದೇಶ ಹೋಗ್ತಕ್ಕಂಥವ್ರಿಗೆ ಸ್ವಲ್ಪ ಪ್ರಶಸ್ತವಾಗಿರ್ತಕ್ಕಂಥ ಸಮಯ, ಸ್ವಲ್ಪ ನಷ್ಟ ಸಿಂಹರಾಶಿಯವ್ರಿಗೆ. ಆರೋಗ್ಯವನ್ನು ಎಚ್ಚರವಾಗಿಟ್ಕೊಳ್ಳಿ. ಗೋಧಿಯ ಪಾಯಸವನ್ನು ಶಿವನ ದೇವಸ್ಥಾನದಲ್ಲಿ ಹಂಚಿ ಶಿವನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಒಳಗಾಗುತ್ತೆ.
ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಹೋದಾಗ ಸೂರ್ಯನ ಬದಲಾವಣೆ ನಿಮಗೆ ನಷ್ಟಾಧಿಪತಿ ಲಾಭಕ್ಕೆ ಬರ್ತಾ ಇದ್ದಾನೆ. ಮ್ಯಾಕ್ಸಿಮಮ್ ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ತದೆ, ನಷ್ಟ ಕಡಿಮೆ ಆಗ್ತದೆ, ಲಾಭ ಬರ್ತಕ್ಕಂಥದ್ದು ಇರ್ತದೆ, ವ್ಯಾಪಾರಗಳು ಚೆನ್ನಾಗಾಗ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರದಲ್ಲಿ ಲಾಭ, ನಷ್ಟಾಧಿಪತಿ ಲಾಭಸ್ಥಾನದಲ್ಲಿ ಆರೋಗ್ಯ ವೃದ್ಧಿ ಇರತಕ್ಕಂಥ ಕಾಲ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ. ತಂದೆಯ ನಷ್ಟದಿಂದ ನಿಮಗೆ ಲಾಭವಾಗ್ತಕ್ಕಂಥದ್ದು ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ತಂದೆಯ ನಷ್ಟದಿಂದ ನಿಮಗೆ ಲಾಭ ಆಗ್ತಕ್ಕಂಥದ್ದು ಜಾಸ್ತಿ ಇದೆ. ತುಲಾರಾಶಿ ತುಲಾ ಲಗ್ನಕ್ಕೆ ಹೋದಾಗ ನಿಮಗೂ ಕೂಡ ಸರ್ಕಾರಿ ಕೆಲಸಗಳಲ್ಲಿ ಲಭ್ಯ, ಹಾಗೆ ಸರ್ಕಾರ ಕೆಲಸದಲ್ಲಿ ಯಶಸ್ಸು ಸಿಗ್ತಕ್ಕಂಥದ್ದು ಇರ್ತದೆ, ಸರ್ಕಾರದಿಂದ ಲಾಭವಾಗ್ತಕ್ಕಂಥದ್ದು ಇರ್ತದೆ. ಏನಾದರೂ ಸರ್ಕಾರದ ಕಾಂಪಿಟೇಟಿವ್ ಎಕ್ಸಾಮ್ ಬರೆದಿದ್ದರೆ ಎಕ್ಸಾಮ್ ಬರೆದಿದ್ದರಿಂದಾಗ ನಿಮಗೆ ಯಶಸ್ಸು ಸಿಗ್ತಕ್ಕಂಥದ್ದಿರುತ್ತೆ. ಬಿಸ್ನೆಸ್ಸಲ್ಲಿ ಲಾಭ ಆಗ್ತಕ್ಕಂಥದ್ದು ತುಲಾರಾಶಿಯವ್ರಿಗಿದೆ. ದಶಮ ಸ್ಥಾನ ಹೆಸರು ಕೀರ್ತಿ ಪ್ರತಿಷ್ಠೆಯ ಸ್ಥಾನ ನಿಮಗೆ ಲಭ್ಯ, ಒಳ್ಳೆಯದಾಗುತ್ತೆ. ಹಾಗೆ ಆ vrischika rashi ವೃಶ್ಚಿಕ ಲಗ್ನಕ್ಕೆ ಅಫ್ಕೋರ್ಸ್ ನಿಮಗೆ ರಾಜಯೋಗದ ಕಾಲ ಮ್ಯಾಕ್ಸಿಮಮ್. ತಂದೆಯ ಆಸ್ತಿಯ ಲಭ್ಯ, ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ಉನ್ನತ ಸ್ಥಾನವನ್ನು ಸಿಗ್ತಕ್ಕಂಥ ಲಭ್ಯ, ಭಾಗ್ಯೋ ಸ್ಥಾನದಲ್ಲಿರ್ತಕ್ಕಂಥ ಸೂರ್ಯ ನಿಮಗೆ ಭಾಗ್ಯೋದಯದ ಕಾಲವನ್ನು ಮಾಡುತ್ತೆ. ಅಫ್ಕೋರ್ಸ್ ಹತ್ತರಾಧಿಪತಿ ಒಂಬತ್ತರ ಸ್ಥಾನ ಖಂಡಿತವಾಗಿ ರಾಜಯೋಗವನ್ನು ಕೊಡ್ತಕ್ಕಂಥದ್ದಿರುತ್ತೆ. ನಿಮ್ಮ ಜ್ಞಾನದಿಂದ ನಿಮಗೆ ಸರ್ಕಾರಿ ಸಹಾಯ ಹಸ್ತ ಸಿಗ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಸರ್ಕಾರದಲ್ಲಿ ನಿಂತಿರ್ತಕ್ಕಂಥ ಸಬ್ಸಿಡಿ ನಿಮಗೆ ಬಿಡುಗಡೆ ಆಗ್ತಕ್ಕಂಥದ್ದು vrischika rashi ವೃಶ್ಚಿಕ ಲಗ್ನಕ್ಕೆ ಬರುತ್ತೆ. ಮ್ಯಾಕ್ಸಿಮಮ್ ನೀವು ಕೂಡ ಶಿವನ ಆರಾಧನೆ ಮಾಡಿ, ಇನ್ನಷ್ಟು ಶುಭ ಆಗ್ತದೆ. ಹಾಗೆ dhanu rashi ಧನು ಲಗ್ನಕ್ಕೆ ಸ್ವಲ್ಪ ಸಮಸ್ಯೆಯ ಕಾಲ, ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ತಂದೆಯೊಟ್ಟಿಗೆ ವ್ಯಾಜ್ಯಗಳು ಬರ್ತಕ್ಕಂಥ ಕಾಲ, ತಂದೆಯ ಆಸ್ತಿಯನ್ನು ಕಳ್ಕೊಳ್ತಕ್ಕಂಥ ಕಾಲ ಸಹಿತವಾಗ್ತದೆ. ಒಂದಲ್ಲ ಒಂದು ಸಂಕಷ್ಟಗಳು ಎದುರಾಗ್ತಕ್ಕಂಥದ್ದು ನಿಮಗೆ ಈ ಒಂದು ಸ್ಥಾನದಲ್ಲಿ ಸಿಗುತ್ತೆ. ಅದು ಕೂಡ ಬುಧ ಸ್ಥಾನ, ಬುಧನ ಜೊತೆಯಲ್ಲಿರೋದ್ರಿಂದ ಬುಧಾದಿತ್ಯ ಯೋಗದ ಒಂದು ಪರಿಣಾಮವಾಗಿ ಸ್ವಲ್ಪ ಮಟ್ಟಿಗೆ ಶುಭ್ರತೆ. ಆದರೆ ಇಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಧನುರಾಶಿ ಧನುಲಗ್ನಕ್ಕಿದೆ. ಇಲ್ಲಿ ಸೂರ್ಯನ ಅಗತ್ಯವಾಗಿ ಶಾಂತಿ ಆಗ್ತಕ್ಕಂಥದ್ದು ಬಹಳ ಮುಖ್ಯ ಧನುರಾಶಿ ಧನುಲಗ್ನಕ್ಕೆ. ನೀವು ಶಿವನ ದೇವಸ್ಥಾನದಲ್ಲಿ ಅಭಿಷೇಕಗಳನ್ನು ಮಾಡಿಸಿ ಗೋಧಿಯ ಪಾಯಸವನ್ನು ಹಂಚಿ ಒಳ್ಳೆಯದಾಗುತ್ತೆ. makara rashi ಮಕರ ಲಗ್ನಕ್ಕೆ ಅಷ್ಟಮಾಧಿಪತಿಯಾಗಿರ್ತಕ್ಕಂಥದ್ದು ಸಪ್ತಮ ಸ್ಥಾನ. ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭತ್ವ ಇರತಕ್ಕಂಥ ಕಾಲ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ಜನಾನುರಾಗಿಗಳಾಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ಹಾಗೆ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ನಿಮಗೆ ಶುಭತ್ವ. ಯಾಕೆಂದರೆ ಕೇಂದ್ರ ಸ್ಥಾನ ಸ್ವಲ್ಪ ಮಟ್ಟಿಗೆ ನಿಮಗೆ ಪೊಟೆನ್ಷಿಯಾಲಿಟಿ, ಸರ್ಕಾರದ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥ ಕಾಲ ಕೂಡ ಆಗ್ತಕ್ಕಂಥದ್ದಿರುತ್ತೆ. ನಿಮಗೆ 50% ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥ ಕಾಲ. kumbha rashi ಕುಂಭಲಗ್ನಕ್ಕೆ ಸಪ್ತಮಾಧಿಪತಿ ಆರರ ಸ್ಥಾನದಲ್ಲಿರ್ತಕ್ಕಂಥದ್ದು ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆಯನ್ನು ತಂದುಕೊಟ್ಬಿಡುತ್ತೆ.
ಹಾಗೆ ಕೆಲಸದಲ್ಲಿ ಉತ್ಕೃಷ್ಟತೆಯನ್ನು ಕೊಡ್ತಕ್ಕಂಥದ್ದಿರ್ತದೆ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ದಾಂಪತ್ಯದಲ್ಲಿ ವಿರಸ ಬರ್ದಾಗೆ ನೋಡಿಕೊಳ್ಳಿ, ಇದು ಬಹಳ ಮುಖ್ಯ ಕುಂಭರಾಶಿ ಕುಂಭಲಗ್ನಕ್ಕೆ. ಅದೇ ರೀತಿಯಾಗಿ ಕೊನೆಯದಾಗಿ meena rashi ಮೀನಲಗ್ನಕ್ಕೆ ಯಾರು ಆರೋಗ್ಯದಿಂದ ಬಳಲ್ತಾ ಇದ್ದೀರೋ ಅವ್ರಿಗೆ ಆರೋಗ್ಯ ಉತ್ತಮತೆ ಆಗ್ತದೆ. ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ. ಯಾರು ಟ್ರೇಡಿಂಗಲ್ಲಿರ್ತಕ್ಕಂಥವ್ರು ಇದ್ದಾರೆ ಅವರು ಖಂಡಿತ ವಿಶೇಷತೆ ಲಭ್ಯ. ವಿದ್ಯಾರ್ಥಿಗಳಿಗೆ ಶುಭಾದ ಕಾಲ, ಉತ್ಕೃಷ್ಟವಾಗಿರ್ತಕ್ಕಂಥದ್ದು, ಆರೋಗ್ಯದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥ ಕಾಲ ಕೂಡ ಆಗ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಇನ್ನು ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಆದರೆ ಮೋಸ್ಟ್ ಪ್ರಾಬಬ್ಲಿ ಇವೆರಡು ರಾಶಿಗಳಿಗೆ ಅತ್ಯಂತ ಉತ್ಕೃಷ್ಟವಾಗಿ ರಾಜಯೋಗವನ್ನು ಕೊಡುತ್ತೆ. ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ, ಯಾರ ಜಾತಕದಲ್ಲಿ ಸೂರ್ಯ ದಶ ಸೂರ್ಯ ಭುಕ್ತಿ ಹಿಡಿತೋ the most good thing. ಯಾರಿಗೆ ಶಾಂತಿ ಅಗತ್ಯ ಇದೆ ಇವಾಗ ಸೂರ್ಯನ ಶಾಂತಿಯನ್ನು ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ ನಿಮಗೆಲ್ಲರಿಗೂ ಕೂಡ, ಶುಭದ ಕಾಲ ಬರಲಿ, ಸೂರ್ಯ ನಿಮಗೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.